ನಮಸ್ಕಾರ ಸ್ನೇಹಿತರೆ, ದಿನಕ್ಕ ಎರಡು ವಿಡಿಯೋ ಹಾಕ್ತೇನಂದ್ರಿ ಲಕ್ಷ್ಮಕ್ಕ, ಒಂದ ಹಾಕಾಕತ್ತೀರಿ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡತ್ತೀರಿ. ಅದಕ್ಕ ಕಾರಣ ಐತ್ರಿ ಸ್ನೇಹಿತರೆ, ಯಾಕಂದ್ರೆ ನಾನು ಇನ್ನೊಂದು ಹೊಸ ಕತಿನ ಶುರು ಮಾಡಾತೀನಿ. ಈ ಕತಿ ಸ್ನೇಹಿತರೆ, ನಾವು ಸಣ್ಣವರಿದ್ದಾಗ ಅಂದ್ರ ಹತ್ತೊಂಬತ್ ನೂರ ಎಂಬತ್ತಾರರ ಮೇಲೆ ಯಾವ ಟೈಪ್ ಜನರ ಮನಸ್ಥಿತಿ ಇತ್ತು ಅಥವಾ ಅವರ ಮೆಂಟಾಲಿಟಿ ಯಾವ ತರ ಇತ್ತು, ಅವಾಗಿನ ಜನರ ರೀತಿ ನೀತಿಗಳು ಹೆಂಗಿದ್ವು, ಅವರ ಜನಜೀವನ ಹೆಂಗಿತ್ತು, ಜೊತೆಗೆ ಹೆಣ್ಣು ಹುಟ್ಟಿದ್ರ ಅವರ ವಿಚಾರಗಳು ಹೆಂಗಿದ್ವು. ಈ ಕತಿ ವಿಶೇಷತೆ ಏನಂದ್ರೆ, ಇವ್ರ ಮನೆಯೊಳಗ ತಲೆ ತಲಾಂತರದಿಂದ ಬರೀ ಹೆಣ್ಣು ಸಂತಾನ ಹಾಕುವಂತ ಬಂದಿರ್ತೈತಿ. ಗಂಡ ಸಂತಾನ ಬೇಕಂದ್ರೆ ಮರು ಮದುವೆ ಆಗುವಂತ ಒಂದು ಪದ್ಧತಿ ತಳದಾಗಿಂದನ ಬಂದಿರ್ತೈತಿ. ಆದ್ರೆ ಮುಂದೆ ಬರೋದಿಂದಾಗ ಅದರಲ್ಲಿ ಯಾವ ತರ ಬದಲಾವಣೆ ಆಗ್ತಾವು ಅಥವಾ ಹೆಣ್ಣು ಹುಟ್ಟಿದ ಮನೆಯೊಳಗ ಯಾವ ತರ ಕಷ್ಟ ನಷ್ಟ ಸುಖ ಸಂತೋಷ ಇರ್ತೈತೆ ಅನ್ನೋದು ಈ ಕತೆ ಮುಖಾಂತರ ತಾವೆಲ್ಲ ನೋಡ್ರಿ. ಸ್ನೇಹಿತರೆ, ಹಿಂದಿರುವಂತ ಎಲ್ಲಾ ಕತೆಗಳಿಗೂ ಬಹಳ ಚಂದ ನಿಮ್ಮ ಬೆಂಬಲವನ್ನ ಕೊಟ್ಟಿರಿ. ಸೊ ಈ ಕತೆಗೂ ಕೂಡ ನಿಮ್ಮ ಬೆಂಬಲವನ್ನ ಕೊಡ್ರಿ. ಈ ಕತೆ ಬಹಳ ಚಂದ ಐತ್ರಿ ಸ್ನೇಹಿತರೆ. ಪ್ಲೀಸ್ ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ, ಅಂದ್ರ ಮಾತ್ರ ನಿಮಗ ಎಲ್ಲಾ ಕತಿನೂ ಅರ್ಥ ಆಕೇತಿ. ಸ್ನೇಹಿತರೆ, ಈ ಕತಿ ಬಿಡುವುದು ಟೈಮಿಂಗ್ ಚೇಂಜ್ ಮಾಡ್ತೀನಿ, ಯಾಕಂದ್ರ ರಾತ್ರಿ ಎಂಟಕ್ಕಂತೂ ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು ಈ ಕಥೆಯನ್ನ ಬಿಡ್ತೀನಿ. ಬಟ್ ಈ ಕತೆಗೆ ನಾನು ಸೂಕ್ತವಾದ ಒಂದು ವೇಳೆನ ನಿರ್ಧಾರ ಮಾಡ್ತೀನಿ. ಆ ಟೈಮ್ಗೆ ನಾನು ದಿನಾ ವಿಡಿಯೋ ಬಿಡ್ತೀನಿ, ಅದನ್ನ ನಾನು ಮುಂದೆ ಬರೋ ವಿಡಿಯೋದಾಗ ಹೇಳ್ತೀನಿ. ದಯಮಾಡಿ ಅಷ್ಟು ಟೈಮ್ಗೆ ಎಲ್ಲರೂ ಆ ವಿಡಿಯೋಗಳನ್ನ ನೋಡ್ರಿ, ನಿಮ್ಮ ಸಪೋರ್ಟನ್ನ ನಮಗೆ ಕೊಡ್ರಿ. ಬರ್ರಿ, ಕತಿಯೊಳಗ ಯಾವೆಲ್ಲ ಕ್ಯಾರೆಕ್ಟರ್ ಅದಾವ ಅಂತ ಹೇಳಿ ನೋಡ್ಕೊಂಡು ಬರೋಣ.
ಚನ್ನಿ ಚನ್ನಿ,
ಏನು ಕಡಿಮೆ ಆತು? ಒಳ್ಳ ಬೆಳ್ಳ ಚೆನ್ನಿ ಚೆನ್ನಿ ಸಾಕಾಗೈತ್ ನನಗ, ನಿನ್ನ ಕೈಯಾಗ ಉರ್ದು ಉರ್ದು.
ಸಾಕಾಗೈತೆ. ಆ ನಿನ್ನ ಅವನ ತಲೆ ಮೇಲೆ ಏನಾರ ಹಾವಿನ ಶಿಂಬಿ ಓಸ್ಗಿನ ಕೊಡ ಇಟ್ಟೇನ?
ಅದಕ್ಕಿಂತ ಹೆಚ್ಚಾಗೈತಿ. ಹೇಳ್ರಿ, ಎದಕ್ಕೆ ಕರೆದ್ರಿ?
ಏನಿಲ್ಲ, ಮಲ್ಲಾಪುರದಾಗ ಚಲೋ ಕನ್ಯೆ ಐತಂತ, ಅದಕ್ಕೆ ಒಟ್ಟು ಹೋಗಿ ನೋಡ್ಕೊಂಡ್ ಬರ್ತಾನ ಈರಪ್ಪ.
ಅಲ್ರಿ, ಮನ್ಯಾಗಿದ್ದಿದ್ದು ಎರಡು ಹೆಣ್ಮಕ್ಳನ್ನ ಖರ್ಚು ಮಾಡ್ಬೇಕು ಮೊದಲ, ಹಿಂದ ಗಡ್ಜ ಅವಂಗ ಕನ್ಯೆ ನೋಡೋಣಂತ.
ಅವ್ರ ಚಿಂತಿ ಬಿಡು ನೀನ. ಅಲ್ಲಿ ಎರಡು ಮಂದಿ ವರ ನೋಡೇನ್ ನಾನು. ಅವ್ರದ್ದು ಈಗ ಎರಡು ತಿಂಗಳು ಬಿಟ್ಟು ಮದ್ವೆ ಮಾಡಿ ಮುಗಿಸ್ತಾನೆ. ಮುಗ್ಸತ್ಲೇನ ಇವಂದೊಂದು ಮಾಡಿ ಬಿಡಣ. ಅದಕ್ಕೆ ಒಟ್ಟು ಹೆಣ್ಣು ಪಣ್ಣು ನೋಡ್ಕೊಂಡು ಬಾ ನಮ್ಗ.
ವರ ನೋಡಿರೆ ಎಲ್ಲಿ ಯಾವ್ರದ್ವು?
ಇಲ್ಲೇ ಯಮಲಾಪುರದಾಗ ಒಂದು ವರ ಐತಿ, ಬೇಷ ಅದಾನ. ಏನೋ ಒಟ್ಟೆ ವಯಸ್ಸು ಹೋದಾಗ ಹೋಗ್ಯಾವ, ಅದೇನು ದೊಡ್ಡ ಮಾತಲ್ಲ. ಅದಕ್ಕೆ ಒಂದು ಮೂರು ಮಕ್ಳು ಅದಾವು. ಪಾಪ ಅವ್ನ ಹೆಂಡತಿ ಒಂದಿಟ್ಟು ಜ್ವರ ಬಂದಿದ್ ನ್ಯಾವಾಗಿ ಸತ್ತ ಹೋಗ್ಯಾಳಂತ. ಅದಕ್ಕೆ ದೊಡ್ಡಕಿನ ಬಡ ಬಡ ಅವಂಗ ಗಂಟು ಹಾಕಿ ಕೈ ತಕ್ಕೊಳ್ಳೋನು.
ಮೂರು ಮಕ್ಕಳದವ ಮರಯ್ಯ. ಅಲ್ಲ, ಮಂದಿರ ಏನಂದಾರಯಪ್ಪ, ಮೊದ್ಲ ನಾ ನೋಡಿದ್ರ ಎರಡನೇ ಹೆಂಡತಿ ನೋಡು, ಮಲತಾಯಿ ಮಕ್ಕಳಿದ್ದವಂಗ ಮುದುಕುಗ ಕೊಟ್ಟು ಮದುವೆಗೆ ಮಾಡ್ಯಾರಂದು ಮಾಡ್ಕೊಂತಾರ ಮರಯ್ಯ. ಥೊಡಿ ಒಟ್ಟು ಯಾವ್ದಾರ ನೋಡೋಣಂತ.
ಮಂದಿ ಕೊಟ್ಟಾಗ ಏನ್ ತಲೆ ಕೆಡಿಸ್ಕೊಂತಿದಿ? ಮಂದಿ ಕೊಡ್ತಾರನ ಇಲ್ಲಂದ್ರ ಹಂಗ ಗಡಿಗೆ ಬಾಯಿ ಮುಚ್ಚಬಹುದು, ಜನರ ಬಾಯಿ ಮುಚ್ಚಕ್ಕಾಗುದಿಲ್ಲ. ಏನ ಅವಂಗ ಒಂದ್ ರೂಪಾಯಿ ವರದಕ್ಷಿಣೆ ಬೇಡ, ಬಂಗಾರ ಬೇಡ, ಹುಡುಗಿ ಒಂದ್ ಕೊಟ್ರ ಸಾಕಂದನ. ಅದಕ್ಕ ಬಡ ಬಡ ಈ ಹೆಣ್ಣು ಎರಡೂನು ಖರ್ಚು ಮಾಡಿ ತಲಿ ಎರ್ಕೊಂಡು ಬಿಡುನು.
ಹಂಗಂತೀರ? ಹ್ಞೂ ಆತ್ ತಗೋರಿ, ನೋಡೋಣಂತ.
ನೋಡೋದು ಪಾಡೋದು ಏನು ಇಲ್ಲ, ಸೀದಾ ಮದ್ವೆ ಮಾಡ್ಕೊಳ್ಳೋದು. ಹೇಳಿಬಿಡು, ಏನೇನು ಅರಿಬಿ ಅಂಚಡಿ ಅದಾವು ಸಜ್ಜಿಟ್ಕೊಂಡು ಇರುವಂತ.
ಹ್ಮ್ ಆತ್ ತಗೋರಿ.
ನಾ ಒಟ್ಟು ಎಲ್ಲೇ ಹೋಗಿ ಬರ್ತೇನೆ ಹೊರಗೆ.
ಹ್ಮ್.
ಏನಾರ ಯಾಕಾಗ್ಲಿ, ಇವ್ಯಾಡು ಹೆಣ್ಣುಡ್ರು ಮದುವೆ ಆತಂದ್ರ ಹೊರ್ದ ತಲೆ ಮ್ಯಾಗಿನ ಭಾರ ತಳಗ ಇಳಿತೈತಿ. ಹೆಣ್ಣು ಇದ್ರ ಮನ್ಯಾಗ ಶರಗ್ನ್ಯಾಗ ಬೆಂಕಿ ಕೆಂಡ ಕಟ್ಕೊಂಡಂಗಂತ. ಅದಕ್ಕ ಬಡ ಬಡ ಇವ್ರನ್ನ ಮೂರು ಗಂಟೆ ಹಾಕಿದ್ವಿ ಅಂದ್ರ ಇನ್ನ ನನ್ನ ಹೊಟ್ಟಿಲೆ ಹುಟ್ಟಿದ್ದು ಮಗ ಐತಿ, ಅವನದೊಂದು ಮದುವೆ ಮಾಡಿ ಇನ್ನ ಆರಾಮ್ ಇರ್ತಾನಿ. ಮಲ್ಲವ್ವ, ಹಾಯವ್ವ, ಬಾ ಇಲ್ಲಿ. ಏನ್ ಬೇಸಣ್ಣವ? ಏನಿಲ್ಲ, ನಿಮ್ಮಪ್ಪ ಒಂದು ವರ ನೋಡ್ಯಾನಂತ, ಓದಕ್ಕ ಒಟ್ಟು ಅರ್ಬಿ ಪರ್ಬಿ ಸಜ್ಜಿಟ್ಕೊ ಅನ್ನ, ಎಂದರ ಬರ್ತಾರ ನೋಡಾಕ, ಅದಕ್ಕ ಹೇಳಾಕಂತ ಕರೆದ್ನಿ. ಹ್ಞೂ ಸಣ್ಣವ. ನೀಲವ್ವ ಅದಾಳ್ಬೆ ಒಳಗ, ಕರಿಯವ್ವ ಆಕಿನು. ಏನ ನಿಂದು ಮುಗಿಸಿ ಹೋಕಿದು ಮುಗಿಸಿ ಇನ್ನ ನಿಮ್ ತಮ್ಮಂದು ಮದ್ವಿ ಮಾಡೋಣವ, ಅವಂಗೂ ವಯಸ್ಸು ಹೊಂಟು. ಹ್ಞೂ ಸಣ್ಣವ. ನೀಲವ್ವ, ಹೂವ ಸಣ್ಣವ. ಏನಿಲ್ಲ, ಮತ್ತ ನಿಮ್ಮಪ್ಪ ಇಬ್ಳಾರ್ದು ಮದ್ವಿ ಮಾಡ್ಬೇಕಂತ ವಿಚಾರ ಮಾಡ್ಯಾನ. ಈಗ ಅನ್ಕರು ಮಲ್ಲವ್ಗ ಒಂದು ಚಲೋ ವರ ನೋಡ್ಯಾನ. ಆದಟ್ಟ ದೌಡು ನಿನಗೂ ಒಂದು ವರ ಹುಡುಕ್ತಾರಂತ. ಅದಕ್ಕ ಒಟ್ಟು ನೋಡಾಕ ಬಡಾಕ್ ಬರ್ತಾರ. ಸೀರೆ ಲಂಗ ಎಲ್ಲ ಒಟ್ಟು ಸಜ್ಜಿಟ್ಕೋರಿ ಒಗದ್ ಹಾಕಿ. ಹಾ, ಈಗ ಮದ್ವಿ ಯಾಕ? ಮತ್ ಯಾವಾಗ ಮಾಡ್ಕೊಳಕಿವ ಸಣ್ಣವ? ಈಗ ನೋಡಿದ್ರ ನಾನು ಆರನೇತ, ಒಕ್ಕವ ಏಳನೇತ, ಹತ್ತು ಸಾಲಿ ಮುಗುದಿಂದ ಮದ್ವಿ ಮಾಡ್ಕೊಂತಿದ್ವಿ. ಹ್ಮ್ ಹತ್ತು ಹನ್ನೊಂದು ಹನ್ನೆರಡು ಕಲ್ಕೊಂತ ಹೊಂಟ್ ಬಿಡ್ರಿ ಇವ ಇಬ್ರು. ಹಾ, ಏನ ನಿಮ್ಮನ್ನ ದಾರಿ ನೋಡ್ಕೊಂತ ನನ್ನ ಮಗ ಮುದುಕಕ್ಕನ, ನೀವು ತವ್ರ ಮನೆಗೆ ಮೂಲ್ ಗುಂಪಾಗಿ ಕುಂದ್ರುವಂತ್ರಿ. ಆ? ಅದೆಲ್ಲ ಏನು ಆಗೋದಿಲ್ಲ. ಸಾಲಿ ಬಾಳೆವು ಏನು ಮಾಡೋದು ಬೇಕಾಗಿಲ್ಲ. ಮನಿ ಬಾಳೆವು ನೆಟ್ಟಗ ಒಟ್ಟು ಕಲ್ಕೋರಿವ. ಏನ ಗಂಡನ ಮನ್ಯಾಗ ಮತ್ತ ಅದು ನಿಮ್ಮ ಅವ್ವ ಏನು ಕಲ್ಸೇ ಇಲ್ಲ ಅಂದು ಚೀ ಅಂದಾರ. ಹಾ, ಸಾಲಿ ಕಲಿತಾರಂತ ಸಾಲಿ. ಏಟ ಸಾಲಿ ಕಲ್ತ್ರಿ ಏನೈತಿ? ಹಾ, ಗಡಿಗೆ ಮುಕುಳಿ ತೊಳೆಯೋದು ತಪ್ಪೋದಿಲ್ಲ. ಗಂಡ ಮಕ್ಕಳು ಸಾಲಿ ಕಲ್ತು ನೌಕರಿ ಮಾಡ್ಬೇಕು, ಹೆಣ್ಮಕ್ಳು ಮನಿ ಒರ್ಸೋದು, ಒಗಾತಿ ಮಾಡೋದು, ಅಡಿಗೆ ಮಾಡೋದು, ಬಾಂಡೆ ತಿಕ್ಕೋದು, ಇದನ್ನ ಕಲ್ಕೊಂಡ್ರೆ ಸಾಕೆವ್ವ. ತಿಳಿತಿಲ್ಲ ಹೇಳೋದು? ಹ್ಞೂ ಸಣ್ಣವ. ಹ್ಮ್ ಅಂದಂಗ ಮಲ್ಲವ್ವ, ನೀಲವ್ವ, ಹೊಸ ಅಕ್ಕಿ ನೀರಾಗ ಹಾಕ್ರಿ. ನಾಲ್ಕೈದು ದಿನ ನೆಂದು ಅಂದ್ರ ಶಾಂಡ್ಗಿ ಮಾಡಿ ಇಟ್ಕೋಬೇಕು. ಮತ್ತ ನಿಮ್ ತಮ್ಮನ ಮದುವೆಗೆ ಏಟ್ ಸವರ್ಸಿದ್ರು ಕಡಿಮೆನ. ಶಾಂಡ್ಗಿ ಹಪ್ಪಳ ಮತ್ ನೀವ್ ಇರೋದ್ರಾಗ ಮಾಡಿ ಇಟ್ಬಿಡ್ರಿ. ಮತ್ ಹಿಂದಾಗಡ್ಸೆ ನಾನು ಒಬ್ಬಾಕೆ ಹಾಕೇನೆ. ಮತ್ ಮನೆ ಅಂದು ನಿಮ್ಮ ಅಪ್ಪಂದು ನಿಮ್ ತಮ್ಮನ್ ಚಾಕ್ರಿನ ರಗೋಡಕ್ಕವು, ಹೌದಿಲ್ಲ? ಊಟ ಮಾಡಿ ಇಟ್ಬಿಡ್ರಿವ. ಹಿಂಡಿ ಮಿಂಡಿ ಅನ್ನಂಗ ಮತ್ತೆ ಓಟು ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಇಡ್ರಿ. ನೀಲವ, ಹೊಸ ಉದ್ದು ತೆಗಿ, ತೆಗೆದು ಎಣ್ಣೆ ಹಚ್ಚಾಕ ಉದ್ದಿಗೆ ಹಚ್ಚಿ ಬಿಸಿಲು ಕೊಣಾಕ. ಒಣಾಕಿದೆ ಅಂದ್ರ ಮತ್ತ ನಾವು ಬೇಳೆ ಹೊಡೆದು ಉದ್ದಿನ ಬೇಳೆ ಹಪ್ಪಳ ಮಾಡೋಣಂತ. ಮತ್ತೆ ಬಂದ್ ಬೀಗರಿಗೆ ಚಂದ ಮಾಡಿ ಕಳಿಸ್ಬೇಕು. ನೋಡು, ಹೆಣ್ಣು ಕೊಟ್ಟು ಹೊಕ್ಕಾರ ನೋಡು, ಚಂದ ಅದಾರ ಬೀಗ್ರಂದು ಒಟ್ಟು ಹೊಗಳ್ಳಿ ಹೋಗಿ. ಒಂದ್ ಅರ್ಧ ಚೀಲ ಜೋಳನ ಹಸ್ ಮಾಡ್ಬೇಕು ನೋಡು. ಅಷ್ಟು ರೊಟ್ಟಿ ಬೇಕಾ ಮತ್ತಿನ್ನ ಮದುವೆ ಮುಂಜಿ ಅಂದ್ರ ಮತ್ತೆ ನಿಮ್ ಬೀಗರು ಬರೋರು ಹೋಗೋರು, ಆ ನಿಮಗ ಕಟ್ಟಾಕ ಬಿಚ್ಚಾಕ ಹೊರಗಡೆ ಬೇಕಿನ್ನ. ಅದಕ್ಕ ಎರಡು ಮಂದಿ ಇದಾದ್ರ ರಗಡ ಆಕತ್ ನನಗೂ. ಒಂದ್ ಅರ್ಧ ಕ್ವಿಂಟಲ್ ಹಸ್ ಮಾಡಿ ಇಟ್ಬಿಡ್ರಿ ಜೋಳನ. ಹ್ಞೂ ಬೇ ಸಣ್ಣವ, ಇನ್ನೊಂದ್ ಎರಡು ದಿನ ಆಯ್ತು ಸಾಲಿ ಮುಗುಸಿಂದ ಸೂಟಿ ಕೊಡ್ತಿದ್ರು. ಯಾ ಸಾಲಿ ತಂದಿಯಲ್ಲ ನೀನ? ಹಾ, ಹೇಳಕತ್ತಿದ್ ಕೇಳವಲ್ದ. ಗಂಡನ್ ಮನೆಗೆ ಹೋಗ ಹೊತ್ತಾತ. ಸಾಲಿ ಪಾಲಿ ಎಲ್ಲ ಇದನ್ನ ತಲೆಯಾಗಿಂದ ತೆಗೀರಿ. ಏನ ಬಡ ಬಡ ಮನಿ ಬಾಳೆವೇನೈತಿ ಕೊಲ್ಕೊರಿವ. ಇನ್ನ ಮಾಡಾಕ ಇಲ್ಲೇ ಪಡ್ಸಲಾಗ ಕುಂದ್ರಿ, ಕಟ್ಟಿ ಮ್ಯಾಗದು ಕುಂದ್ರಬೇಡ್ರಿ. ಹದ್ನಾರು ಮಂದಿ ಗಂಡ್ಮಕ್ಳು ಅಡ್ಡಾಡ್ತಾರ, ಹಿತ್ತಲಾಗ ಹೋಗ್ಬೇಡ್ರಿ. ಒಳಗ ಇಲ್ಲೇ ಪಡ್ಸಲಾಗ ಕುಂತು ಆ ಬೆಳಕಿಂಡಿ ತೆಗಿತಾನ ನಿಮ್ಮಪ್ಪ ಬಂದಂದ್ರ ಹೇಳ್ತಾನಿ. ಇಲ್ಲೇ ಬೆಳಕಿ ಕುಂತು ಓಟು ಒಳಗ ಮಾಡ್ಬೇಕು ಹೊರೆವು. ಅತ್ತಾಗಿತ್ತಾಗ ದೈ ದೈ ಅಂತ ನಿಲ್ಲಂಗಲ್ಲ, ಕಿಟಕಿ ಓಸ ಹಾಕೋರಿ ಅವನ. ಹ್ಞೂ ಸಣ್ಣ.
ನನಗ ಯಾಕ ಇರಮ್ಮ ಬಂದು ಹೋಗು ಅಂತಂದ ಅಂತ ಅದಕ್ಕ ಹೋಗಿ ಬರ್ತಾನೆ. ನೀವು ಒಟ್ಟು ವಾರೇನ ದುಡುಕ್ಲೆ ಮಾಡ್ರಿವ. ಹಾ ಹ್ಞೂ ಬೇ. ಅಕ್ಕವ, ನಮ್ಮನ್ನ ಸಾಲಿ ಬಿಡಿಸ್ತಾರಂತ. ಅಳಬೇಡ ನೀಲ, ಎಂದಾದ್ರೂ ನಾವು ಒಂದಿನ ಗಂಡನ ಮನೆಗೆ ಹೋಗುದ. ನಮ್ಮಿಬ್ಬರನ್ನ ಗಂಡನ ಮನೆಗೆ ಕಳ್ಸಕತ್ತಾರನ? ಊರಾನವ್ರದ್ದೆಲ್ಲಾರ್ದು ಇದ ಕತಿನ. ಎಲ್ಲಾರು ಒಂದಿಲ್ದ ಒಂದು ದಿನ ಮನಿ ಬಿಟ್ಟು ಗಂಡನ ಮನೆಗೆ ಹೋಗದ. ಅಲ್ಲ ಅಕ್ಕವ, ಅಪ್ಪನೂ ಸೇರಂಗಿಲ್ಲ ನಮಗ. ಅವ್ವ ನೋಡಿದ್ರ ನಮ್ಮಿಬ್ಬರನ್ನು ಹಡದು ಸತ್ ಹೋಗ್ಯಾಳ. ಈ ಸಣ್ಣವ್ ನೋಡಿದ್ರ ಬರೀ ಕೆಲಸ ಮಾಡು ಮಾಡು ಅಂತಾಳ. ತಮ್ಮನು ಒಂದೀಟು ಚಂದಗೆ ನಮ್ಮನ್ನ ಮಾತಾಡ್ಸಂಗೇ ಇಲ್ಲ. ನಮ್ ನೀಲ ಮರಿ ಹತ್ರ ಚಂದ ಕಾಣಂಗಿಲ್ಲ ಅಂತ ಒಂದ್ ಈ ಚೂರ ನಗ್ಬೇಕಂತ ಬರೇ ಹಿಂಗ ಅಂದ ಅಳು ನಿಲ್ಲಿಸ್ತೀನಿ ನೀನು. ನಮಗಂತ ಹೇಳಿ ಈ ಜಗತ್ನಾಗ ಯಾರು ಇಲ್ಲ. ಹುಚ್ಚಿ ಹುಚ್ಚಿ, ನನಗಂತ ಹೇಳಿ ನೀ ಅದಿ, ನಿನಗಂತ ಹೇಳಿ ನಾ ಅದೇನಿ. ಅದಕ್ಕ ಅವ್ವ ನನಗ ನೀನ್ ಕೊಟ್ಟೋಗ್ಯಾಳ, ನಿನಗ ನನ್ ಕೊಟ್ಟೋಗ್ಯಾಳ. ಇಲ್ಲಿದ್ದ ಕೊರಗುಕ್ಕಿಂತ ಗಂಡನ ಮನೆಗೆ ಹೋಗಿ ಆರಾಮಾಗಿರುನಂತ. ಹಾ ಹಂಗಂತೀಯ? ಹ್ಞೂ ನೀಲ, ಹೆಣ್ಮಕ್ಳು ಹೊರಗೆ ಹೋದ್ರ ಹಾಳಾಕಾರಂತ. ಅದಕ್ಕ ನಾವು ಎಲ್ಲಿ ಹೊರಗೆ ಹೋಗ್ಬಾರ್ದಂತ ಹೇಳಿ ನಮಗ ಗಂಡನ ಮನೆಗೆ ಕಳ್ಸಕ್ ಕುಂತಾರ. ಹೌದನ? ಹ್ಮ್ ಆತ. ಈಗ ಮನ್ಯಾಗ ಸಣ್ಣವಿಲ್ಲ, ನಿನಗ ಶೇಂಗಾ ಬೆಲ್ಲ ಕೊಡ್ತೇನೆ ಬಾ, ಎಷ್ಟು ರುಚಿ ಆಕೈತಿ ಗೊತ್ತನ? ಹೌದಾ ಅಕ್ಕವ? ನಂಗಾರ ನನಗ ಶೇಂಗಾ ಬೆಲ್ಲ ಕೊಡು. ಹ್ಮ್ ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಈ ಕತೆಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಪ್ಲೀಸ್ ಅವರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ನಮಗ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಈ ವಿಡಿಯೋನ ಇನ್ನೂ ಮುಂದೆ ಚೆನ್ನಾಗಿ ಮಾಡೋದಕ್ಕೆ ನನಗ ನಿಮ್ ಸಪೋರ್ಟ್ ಬೇಕು ಸ್ನೇಹಿತರೆ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.